ಎಂಎಲ್ಸಿ ಹಾಗೂ ಹಿರಿಯ ಕಾಂಗ್ರೆಸ್ಸಿಗ ಬಿಕೆ ಹರಿಪ್ರಸಾದ್ ಇತ್ತೀಚೆಗೆ ಗುಡ್ಡ ಜರಿತಕ್ಕೊಳಗಾಗಿ ನಲುಗಿ ಹೋದ ಕಾಂತಪ್ಪ ಪೂಜಾರಿ ಹಾಗೂ ಎರಡೂ ಕಾಲುಗಳನ್ನು ಕಳೆದುಕೊಂಡ ಅಶ್ವಿನಿ ಪೂಜಾರಿಯವರನ್ನು ದೇರಳಕಟ್ಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದರು. ನಂತರ ಮಾಧ್ಯಮದವರಲ್ಲಿ ಮಾತನಾಡಿದ ಬಿಕೆ ಹರಿಪ್ರಸಾದ್, ಕಾಂತಪ್ಪ ಪೂಜಾರಿಯವರ ಕುಟುಂಬದ ಸಂಕಷ್ಟ ಸ್ಥಿತಿ ಕಂಡು ದುಃಖವಾಗಿದೆ ಎಂದರಲ್ಲದೆ, ಅವೈಜ್ಞಾನಿಕ ಕಾಮಗಾರಿಯಿಂದ ತೊಂದರೆ ಹೌದಾದರೆ ಸಮರ್ಪಕ ತನಿಖೆ ನಡೆಯಲಿ ಎಂದರು.
ನೈಸರ್ಗಿಕ ವಿಕೋಪದಲ್ಲಿ ಕೆಲವು ದುರ್ಘಟನೆಗಳು ಅವಘಡ ಆಗಿದೆ. ಇಲ್ಲಿ ಕೆಲವರಿಗೆ ಗಂಭೀರವಾದ ಗಾಯಗಳಾಗಿದೆ. ಅವರ ಆರೋಗ್ಯ ಸ್ಥಿತಿಯನ್ನು ವಿಚಾರಿಸಲಿಕ್ಕೋಸ್ಕರ ನಿಟ್ಟೆ ಹಾಸ್ಪಿಟ್ಲಲ್ಲಿ ಬಂದು ಸೀತಾರಾಮ್ ಅವರ ತಂದೆ ಮತ್ತು ಮತ್ತು ಇನ್ನೊಂದು ಜಾಗದಲ್ಲೂ ಸಹ ಮನೆ ಬಿದ್ದೊಂದು ಮಗು ಬೇರೆ ತೀರೋಗಿತ್ತು. ಅವೆಲ್ಲ ನೋಡಿ ಕುಟುಂಬಸ್ಥರಿಗೆ ದೇವರು ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಮುಂದುವರೆದಿದೆ. ಮತ್ತು ಸೀತಾರಾಮ್ ಅವರ ತಾಯಿ ಈ ಘಟನೆಯಲ್ಲಿ ತೀರೋಗಿದ್ದಾರೆ ಮತ್ತು ಎರಡು ಮಗು ಸಹ ಪ್ರಾಣ ಕಳ್ಕೊಂಡಿದ್ದಾರೆ. ಸರ್ಕಾರದಿಂದ ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ, ಅವರು ಸಹ ಮಾಡ್ತಾರೆ. ಆ ವಿಚಾರದಲ್ಲಿ ಗಂಭೀರವಾಗಿ ಪಂಚಾಯಿತಿ ಕಾರ್ಯದರ್ಶಿಗಳು ಮಾಡಿದರೆ ಅದು ಕ್ರಮ ಜರುಗಿಸಬೇಕಾಗತ್ತೆ. ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ಥರ ಆಗಬೇಕು.
ಕಾಂಗ್ರೆಸ್ ನಾಯಕರುಗಳಾದ Padmaraj R, Mohammed Moon Malar, N S Karim ಸೇರಿದಂತೆ ಹಲವಾರು ಹಿರಿ ಕಿರಿಯ ಕಾಂಗ್ರೆಸ್ಸಿಗರು ಜೊತೆಗಿದ್ದರು.